ನೆಕ್ಸ್ಟ್ ಇಲ್ಲೇ ಒಂದು ಕೃಷಿ ಹೊಂಡ ಇದೆ.
ಇದು ಕೃಷಿಹೊಂಡ ಸರ್?
ಹಾಂ, ಕೃಷಿ ಹೊಂಡ ಸರ್ ಇದು.
ಹಾಂ ಹಾಂ ಹಾಂ
ನಮ್ಮ ಹೊಲದಲ್ಲಿ ಟೋಟಲ್ ಏಳು ಬೋರ್ ಇದ್ದಾವೆ.
ಹಾಂ ಏಳು ಬೋರ್ ಅದ ರೀ?
ಅದು ಏಳು ಬೋರ್, ಹಾಂ, ಏಳು ಬೋರ್ ಇದ್ದಾವೆ.
ಹಾಂ
ಅದರಲ್ಲಿ ಎರಡು ಕೃಷಿ ಹೊಂಡ ಮಾಡಿದ್ದೀವಿ.
ಹಾಂ ಇಲ್ಲೊಂದು ಕೃಷಿಹೊಂಡ ಇದೇನು ದೊಡ್ಡದೈತಲ್ಲ ಸರ್ ಇದು?
ಇಲ್ಲಿ ಒಂದಿದೆ, ಹಾಂ, ಇದಕ್ಕಿಂತ ಇನ್ನೊಂದು ದೊಡ್ಡದಿದೆ.
ಹಾಂ
ಅದು ಇನ್ನೊಂದು ಆ ಸೈಡ್ ಇದೆ, ಇಲ್ಲಿ ಒಂದಿದೆ. ಇದಕ್ಕೆ ಮೂರು ಬೋರ್ ಕನೆಕ್ಟ್ ಆಗಿ ಇಲ್ಲಿಗೆ ಬೀಳುತ್ತೆ ನೀರು.
ಹಾಂ
ಅಲ್ಲಿ ಬೋರ್ಲಿಂತ ಮೂರು ಕನೆಕ್ಟ್ ಆಗಿ ಇಲ್ಲಿಗೆ ಬೀಳುತ್ತೆ. ಇಲ್ಲಿಂದ ಹೊಲಕ್ಕೆ ಡಂಪ್ ಮಾಡ್ತೀವಿ ನಾವು.
ಹಾಂ ಇಲ್ಲಿಂದನೇ ಸಪ್ಲೈ ಆಗೋದು.
ಹಾಂ, ಇಲ್ಲಿಂದ ಸಪ್ಲೈ ಆಗ್ತಾವೆ.
ಫಿಲ್ಟ್ರ್ ಇದೆ, ಇದು ಇದು ಫಿಲ್ ಹಾಂ ಹಾಂ
ಇಲ್ಲಿ ಫಿಲ್ಟರ್ ಇದೆ, ಇಲ್ಲಿ ಇಲ್ಲಿಂದ ಅಲ್ಲಿ ಬಂದು ಅದರಲ್ಲಿಂದ ಫಿಲ್ಟರ್ ಆಗಿ ಎಲ್ಲ ಹೊಲಕ್ಕೆ ನಾವು ಹೆಂಗೆ ಬೇಕು ವಾಲ್ ಮುಖಾಂತರ ತಿರ್ಸ್ಕೊಂತ ಹೋಗ್ತೀವಿ. ಯಾವ ಹೊಲಕ್ಕೆ ಬೇಕು ಈಗನೇ ಪ ಪೇರ್ಲ ಗಿಡಕ್ಕೆ ಬಿಡ್ಬೇಕಂತಂದ್ರೆ ಎಲ್ಲ ವಾಲ್ ಆಫ್ ಮಾಡಿದರೆ ಪೇರು ಗಿಡಕ್ಕೆ ಹೋಗ್ತದೆ.
ಹೋಗ್ತೀರೇನು ರೀ? ಹಾಂ ಹಾಂ
ಮತ್ತು ಇದಕ್ಕೆ ಬೇಡ ಅಂತಂದ್ರೆ ಅದಕ್ಕೂ ಬಿಡ್ತೀವಿ.
ಹಾಂ ಹಾಂ
ಈ ಹೊಲದ್ಲಿಂತ ಒಂದು ಮೂರು ನಾಲ್ಕು ಹೊಲ ತೋರಿಸ್ಕೋತೀವಿ ಇದೇ ಕೃಷಿ ಹೊಂಡಲಿಂತ.
Okay okay sir.
okay,
Sir ಇದು ಈಗ ಕ್ರಿಮಿನಾಶಕಗಳನ್ನು ಹೆಂಗೆ ಸಿಂಪಡಣೆ ಮಾಡ್ತೀರಿ? ಒಂದು ಕೆಲವೊಂದಷ್ಟು ಇದು ಫಿಲ್ಟ್ರ್ ಮುಖಾಂತರನೇ ಇಲ್ಲಿ ಸಪ್ಲೈ ಮಾಡ್ತಾರಂತ, ನಿಮ್ದು ಏನಾರು ಹಂಗೈತಾ ಅಥವಾ ಏನು ಕೆಮಿಕಲ್ಗಳನ್ನು ಯೂಸ್ ಮಾಡಲ್ವಾ?
ನಾವು ಕೆಮಿಕಲ್ಗಳು ಏನು ಯೂಸೇ ಮಾಡೋದಿಲ್ಲ ರೀ ಇವಾಗ.
ಹ್ಞೂ ಹ್ಞೂ
ಏನಿದ್ರು ಆರ್ಗ್ಯಾನಿಕ್ ಇದ್ರ ಮುಖಾಂತರನ. ಈಗ ಗಿಡಕ್ಕಾದ್ರೂ ರಾಸಾಯನಿಕ ಗೊಬ್ಬರ ಏನು ಕೊಡಂಗಿಲ್ಲ ಸರ್ ನಾವು.
ಏನು ಕೊಡಲ್ಲ. ಇದು ನೋಡಿದರೆ ಗೊತ್ತಾಗುತ್ತೆ ಸರ್, ಒಟ್ಟು ಏನು ನೀವು ಅಲ್ಲಿ ಕಸ.
ಹಾಂ, ಅಲ್ಲೇ ತೋ ಅಲ್ಲೇ ಬೆ ಅಲ್ಲೊಂದು ಇದು ಇದೆ, ಬೇರೆ ಬೇರಲ್ಗಳು ಇದ್ದಾವೆ, ಡ್ರಮ್ಗಳು.
ಹಾಂ ಹ್ಞೂ ಹ್ಞೂ
ಅದರಲ್ಲಿಂತನ ನಾವು ಅಲ್ಲೊಂದು ಇದು ಮಾಡಿಸಿದ್ವಿ ಟ್ಯಾಂಕ್, ಅಲ್ಲಿಂದನೇ ಸಪ್ಲೈ ಆಗುತ್ತೆ ಎಲ್ಲದು ಕೃಷಿ.
ಈಗ ಕ್ರಿಮಿನಾಶಕಗಳನ್ನು ಬಳಸಲ್ಲ ಅಂತಂದ್ರಲ್ಲ, ಈಗ ಮತ್ತು ಈ ಗಿಡಗಳಿಗೆ ಯಾವುದು ಥರ ನೀವು ಪೋಷಕಾಂಶಗಳನ್ನು ಕೊಡ್ತೀರಿ?
ಹಾಂ, ನಾವು ಇದನ್ನು ಜೀವಾಮೃತ ಜೀವಾಮೃತ ಬರುತ್ತಲ್ಲ, ಹಾಂ, ಜೀವಾಮೃತ ಮಾಡಿದ್ದಿದ್ದೀವಿ ನಾವು.
ಜೀವಾಮೃತ ತಯಾರು ಮಾಡ್ತೀರಿ? ತಯಾರು ಮಾಡಿ ಹಾಕ್ತೀರಿ, ನೀವೇ ಮೇ ಎಲ್ಲ ಮೇಕಿಂಗ್ ಮಾಡ್ತೀರಿ?
ಹಾಂ, ಜೀವಾಮೃತ ಅದರಲ್ಲಿ ಏನು ಹಾಂ, ನಾವು ಮೇಕಿಂಗ್ ಮಾಡ್ತೀವಿ. ಏನು ಅದರಲ್ಲಿ ಏನು ಬೆಲ್ಲ, ಇನ್ನೊಂದು ಮತ್ತು ಅದು ಫೆಸಲೋಮೈಸಿಸ್ ಅಂತ ಒಂದು ಇದು ಬರುತ್ತೆ ಔಷಧಿ.
ಹಾಂ ಹಾಂ
ಅದು ನಮ್ಗೆ ನೆಮಟೋಡಿಗೆ ಭಾಳ ಕಂಟ್ರೋಲ್ ಮಾಡುತ್ತೆ ಅದು. ಅಂದರೆ ಅದು ಯಾವುದಕ್ಕೆ ಪೇರು ಗಿಡಕ್ಕೆ ಗಂಟು ರೋಗ ಅಂತ ಒಂದು ಬರುತ್ತೆ, ನೆಮಟೋಡ್ ಅಂತ ಬೇರು ಗಂಟು ಬರುತ್ತೆ ರೀ ಅದು.
ಏನಾಗುತ್ತೆ ಸರ್ ಅದು? ಓ, ಬೇರುಗಳಲ್ಲಿ ಬರುತ್ತೆ. ಹಾಂ, ಅದು ಬರ್ಲಾರ್ದಂಗೆ ನೋಡ್ಕೊಳತ್ತೇನು ರೀ?
ಹಾಂ, ಅದು ಬರ್ಲಾರ್ದಂಗೆ ಕಾಪಾಡ್ಕೊ.
ಅದು ಒಂದು ಹಾಕ್ತೀರಿ ಅಷ್ಟೇ?
ಹಾಂ, ಫೆಸಲೋಮೈಸಿಸ್ ನೆಕ್ಸ್ಟ್ ಅದ್ರ ಜೊತೆ ಬೆಲ್ಲ ಅದು ಹಾಕಿ ವಾರಕ್ಕೊಮ್ಮೆ ಅದು ತಾನೇ ಮಲ್ಟಿಪಲ್ ಹಾಕ್ಕೊಂತ ಹೋಗ್ತಾ ಇರುತ್ತದೆ.
ಹಾಂ ಹಾಂ ಓಹೋ ಹಾಂ
ನಾವು ವೀಕ್ಲಿ ಒಂದ್ಸಲ ಹಾಕಿಸ್ತೀವಿ ಗಿಡಕ್ಕೆಲ್ಲ.
ಓಕೆ ಸರ್, ಓಕೆ ಓಕೆ.
ಹಾಂ
ಏ ಇದೇನು ಸರ್ ಕೃಷಿಹೊಂಡ ಭಾಳ ದೊಡ್ಡದು ಮಾಡ್ಯಾರ ಇದನ್ನೆಲ್ಲ? ಹಾಂ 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 ಎಲ್ಲ ನಿಮ್ಮ ಓನ್ ಖರ್ಚಲ್ಲಿ ಮಾಡಿದ್ದ, ಗೌರ್ಮೆಂಟ್ ಏನಾರ ಇದನ್ನು ಮಾ ಸಹಾಯಧನ ತೊಗೊಂಡು?
ಸರ್, ಇದು ಅಂದರೆ ಓನ್ ಖರ್ಚಲ್ಲೇ ಮಾಡಿದ್ದೆ ಸರ್ ಇದನ್ನೆಲ್ಲ.
ಹೌದಲ್ಲ ರೀ?
ಹ್ಞೂ ರೀ ಸರ್, ಓನ್ ಖರ್ಚಲ್ಲಿ.
ಹಾಂ ಹಾಂ
ನಮಗೆಲ್ಲ ಈ ಸಬ್ಸಿಡಿ ಅದೆಲ್ಲ ಎಲ್ಲಿ ಸಿಗ್ಬೇಕು ಸರ್ ಅದು.
ಇದು ಎಷ್ಟು ವರ್ಷದವರೆಗೆ ಬರ್ಬೋದು ರೀ ಅವ್ರು? ಇದು ಕೆಳಗಡೆ ಹಾಕಿರಲ್ವ ಇದು?
ಯಾವುದು ಇದು ಬರ್ಕನ್ರಿ ಇದು ನಾವು ಇದು ಮಾ ತಾಡ್ಪಲ್ ಇದ್ರ ಮೇಲೆ ಏನು ಕುರಿಗಳು ಮನುಷ್ಯರು ಭಾಳ ಇದು ಮಾಡ್ಲಾರ್ದಂಗೆ ಅಡ್ಡಾಡಿದ್ರೆ ಸ್ವಲ್ಪ ಒಂದು ಆರು ಏಳು ವರ್ಷ ಏಳೆಂಟು ವರ್ಷ ಬರುತ್ತೆ ಇದು.
ಹ್ಞೂ, ಬರಕ ತಾಡ್ಪಲ್. ಹಾಂ ಹಾಂ ಹಾಂ
ನಾವೇನಾದರೂ ಎಲ್ಲದು ನೀರು ಕುಡಿಯೋಕೆ ಇಲ್ಲೇ ಬಿಡ್ತೀವಿ, ಎಲ್ಲ ಇದು ಮಾಡ್ತೀವಿ ಅಂತಂದ್ರೆ ಅವು ಹರಿದು ಹೋಗ್ಬಿಡ್ತಾವು.
ಹರಿದು ಹೋಗ್ತಾವೆ ಜಲ್ದಿ, ಭಾಳ ದಿನ ತಾಳಿಕೆ ಬರಲ್ಲ.
ಹಾಂ, ಅದಕ್ಕೆ ಬಿಸಿಲಿಗೆ ಸ್ವಲ್ಪ ಹೀಟ್ ಆಗುತ್ತೆ.
ಹಾಂ,
ಹೀಟ್ ಆದ್ರೂ ಅಷ್ಟೊಂದೇನು ಇದು ಆಗಂಗಿಲ್ಲ. ಹಾಂ ಹಾಂ, ನೀರು ಸೇಫ್ಟಿ ಅಂದರೆ ನೀರು ಬರ್ಕ ಹಾಕ್ಲಿಲ್ಲ ಅಂದರೆ ನೀರು ಹಿಂಗೆ ಬಿಡುತ್ತೆ.
ಇದಾಗಲ್ಲ ರೀ, ನೀರು ಸೇಫ್ಟಿ ಆಗಿರ್ತೈತೆ ಒಳಗೆ. ಹ್ಞೂ ಹಾಂ ಹಾಂ ಏ ಮಸ್ತ್ ಮಾಡಿರಿ ಸರ್ ಇದ್ರಾಗ.
ಹ್ಞೂ
ಇದೇ ನೀರನ್ನ ಎಲ್ಲ ತೋಟಕ್ಕೆ ಸಪ್ಲೈ ಮಾಡೋದು?
ಹಾಂ, ಎಲ್ಲ ತೋಟಕ್ಕೆ ಸಪ್ಲೈ ಮಾಡ್ತಿದ್ದೀವಿ.
ಹಾಂ ಹಾಂ ಡ್ರಿಪ್ ಮುಖಾಂತರ ಮಾಡೋದು.
ಇಲ್ಲಿ ಬ ಈ ಹಾಂ, ಡ್ರಿಪ್ ಮುಖಾಂತರ ಇಡೀ ನಲ್ವತ್ತು ಎಕರೆಗೂ ಡ್ರಿಪ್ ಇದೆ, ಪೈಪ್ ಲೈನು ಡ್ರಿಪ್ ಎಲ್ಲ ಇದೆ.
ಹಾಂ, ಇದು ಇದು ಇದಲ್ಲ ಸರ್, ಇದು ಏನು ಇದು?
ಇದು ಸೀತಾಫಲ ಗಿಡ, ಸೀತಾಫಲ ಅಕ್ಕ.
ಸೀತಾಫಲ. ಸೀತಾಫಲ ಹಾಕಿದ್ದ ಅಥವಾ ಏನು ತಾನೇ ಬೆಳೆದಿದ್ದ ಸರ್ ಇದು?
ಇದು ತಾನು ತಾನಾಗೆ ಬೆಳೆದಿದ್ದು, ಒಂದು ಸಸಿ ತಂದು ಇಟ್ಟಿದ್ರು ಸರ್ ಇದು.
ತಾನೇ ಬೆಳೆದಿದ್ದು. ಹಾಂ
ಅದು ಅವಾಗೆ ಅವ್ರು ಬಿಟ್ಟು ಹೋದ್ರ ಆಗಲೇ ಅವ್ರು ನೆಟ್ಟಿದ್ದು ಸಸಿ ಇದು.
ಹ್ಞೂ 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 ಹಾಂ ಹಾಂ ಹಾಂ
ಇದೇ ಸೀತಾಫಲ ಆಚೆ ಸೈಡು ಎಂಟು ಎಕರೆ ಇದೆ.
ಎಂಟು ಎಕರೆ ಹಾಕಿರಿ ಇದು ಸೀತಾಫಲ, ಸೀತಾಫಲನೇ ಹಾಕಿರಿ.
ಹಾಂ, ಸೀತಾಫಲ ಎಂಟು ಎಕರೆನೇ ಇದೆ. ಹಾಂ, ಸೀತಾಫಲ
ಇದು ನ್ಯಾಚುರಲ್ ನೋಡಿ ಸರ್, ಏನು ಇದು ಮಾಡಿದ್ದಲ್ಲ ಇದು.
ಏನು ಇದು ಮಾಡಿಲ್ಲ, ಇದಕ್ಕೆ ಎಣ್ಣೆ ಹೊಡೆದಿಲ್ಲ, ಗೊಬ್ಬರ ಇಲ್ಲ, ತಾನೇ ನ್ಯಾಚುರಲ್ ಆಗೇ ಬಂದಿರೋದು ಇದು.
ಹಾಂ, ಹಂಗೆ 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 ಬಂದದ್ದು. ಹಾಂ ಹಾಂ ಹಾಂ
ಹಾಂ, ಇದೆಲ್ಲ ನಮ್ಮ ಪಪ್ಪರೇ ಮಾಡಿದ್ದು ಸರ್. ಈಗ ಇದು <laughs> ನಮ್ಗೆ ಈಗ ಡಿಗ್ರಿ ಮುಗಿದ ಮೇಲೆ ನಾವು ನಮ್ಮ ಪಪ್ಪರ್ ತೀರ್ಕೊಂಡ ಮೇಲೆ ನಾವು ಈಗ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀನಿ.
ಹಾಂ ಹಾಂ ನಿಮ್ಮ ಹಾಂ ಹಾಂ ಹಾಂ
ಮೊದಲೆಲ್ಲ ನಮ್ಮ ಪಪ್ಪ ಇಷ್ಟೆಲ್ಲ ಮಾಡಿ ಹೋಗಿದ್ದಾರೆ ಇದನ್ನ.
ನಿಮ್ಮ ತಂದೆಯವರೇ ಮಾಡಿದ್ದೆಲ್ಲ ಇದೆಲ್ಲ?
ಹಾಂ, ನಮ್ಮ ತಂದೆಯವರೇ ಮಾಡಿದ್ದಾರೆ ಇದೆಲ್ಲ.
ಹಾಂ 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 ಈಗ ನಿಮ್ಮದು ಏನು ಡಿಗ್ರಿಯಲ್ಲಿ ಏನು ಸರ್?
ಆ ಡಿಗ್ರಿಯಲ್ಲಿ ಬಿ ಎಸ್ ಸಿ ಮಾಡಿದ್ದಾರೆ ನಾನು.
B S C agriculture, ಹಾಂ, common B S.
ಹಾಂ, ಅಲ್ರಿ, ಕಾಮನ್ ಬಿ ಎಸ್ ಸಿನೇ ಮಾಡಿದ್ದೆ, C B Z combination ತೊಗೊಂಡಿದ್ದೆ.
ಹಾಂ ಹಾಂ ಈಗ ನಿಮ್ಮ ಈಗ ಇದಕ್ಕೆ ಅದಕ್ಕೆ ನಿಮ್ಗೆ ಸಹಾಯ ಆಗ್ಲಿ ಆಗ್ಲಿಕತ್ತದ?
ಹಾಂ, ಯಾವ ಅದಕ್ಕೆ ರೀ?
ಈಗ ಅಗ್ರಿಕಲ್ಚರಿಗೆ ಬಂದಿರಿ, ಬಿ ಎಸ್ ಸಿ ಓದ್ಕೊಂಡು ಇದಕ್ಕೆ ಬಂದಿರಲ್ಲ, ನಿಮ್ಗೆ ಎಷ್ಟು ಅದು ನಿಮ್ಮ ಎಜುಕೇಷನ್ ಎಷ್ಟು ಹೆಲ್ಪ್ ಆಗ್ತಾ ಇದೆ?
ಹಾಂ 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 ಅದರಲ್ಲಿ ಸ್ವಲ್ಪ ತಿ ಅದು ಅದರಲ್ಲಿ ತಿಳ್ಕೊಂಡಿದ್ದೀವಲ್ಲ, ಇದನ್ನ ಹಂಗೆ ಸ್ವಲ್ಪ ಇನ್ನೂ ಪಿ ಮುಂದಿನ ಫರ್ದರ್ ಸ್ಟಡೀಸ್ ಮಾಡಿದ್ರೆ ಇನ್ನೂ ಭಾಳ ಹೆಲ್ಪ್ ಆಗ್ತಿತ್ತು.
ಹಾಂ
ಬಿ ಎಸ್ ಸಿ ಅಗ್ರಿ ಅದೆಲ್ಲ ಮಾಡಿದರೆ ಇನ್ನೂ ತುಂಬ ಹೆಲ್ಪ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಈ ಥರ ಆಗುತ್ತಂತ ಏನು ಇದು ಇದು ಗೊತ್ತಿರಲಿಲ್ಲ ನಮಗೆ.
ಹ್ಞೂ
ಬಟ್ ನಮಗೊಂದು ನಾಲೆಜ್ ಇದೆ ಮೊದಲಿಂದ, ಆದ್ರೂ ಇಲ್ಲಿ ಪಪ್ಪವ್ರು ಮಾಡ್ಕೊಳೋದು ನೋಡ್ಕೊತ ಬಂದಿದ್ದೀವಲ್ಲ, ನಾಲೆಜ್ ಇದೆ, ಇದನ್ನ ಹಂಗೆ ಮೇಂಟೈನ್ ಮಾಡ್ಕೊತ ಹೋಗ್ತಿದ್ದೀನಿ.
ಹಾಂ ಹಾಂ ಮೇಂಟೈನ್ ಮಾಡ್ಕೊಂತ ಹೊಂಟೀರಿ. ಹಾಂ ಹಾಂ ಇದು.
ಹ್ಞೂ ರೀ. ಇದು ನೇರಳೆ ಗಿಡ ಇದು.